ನಿರ್ಮಾಣ ಮಾಡಿಕೊಂಡಿದ್ದಾರೆ. ಅದಕ್ಕೊಂದಷ್ಟು ಸ್ಪಷ್ಟೀಕರಣ ಕೊಡುವಂಥದ್ದಕ್ಕೆ ನಾನು ದಾಖಲೆಗಳ ಸಮೇತ ಬಂದಿದ್ದೇನೆ. ಬಿ ಜೆ ಪಿಯವ್ರ ಥರ ಹಿಟ್ & ರನ್ ಸ್ಟೇಟ್ಮೆಂಟ್ ಮಾಡುವಂಥ ವ್ಯವಸ್ಥೆ ನನ್ನಲ್ಲಿಲ್ಲ, ನಮ್ಮಲ್ಲಿಲ್ಲ. ಭಾಳ ಪ್ರಮುಖವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಅವರ ಮಿಸಸ್ ಪಾವಿತ್ರಮ್ಮ ಪಾರ್ವತಿಯಮ್ಮ ಅವರ ಹೆಸರು ಏನನ್ನ ಏನನ್ನು ಮುಂಚೂಣಿ ತಗೊಂಬಂದು ಅವರನ್ನು ಭಾಳ ತೇಜೋವಧೆ ಮಾಡುವಂಥ ರೀತಿಯಲ್ಲಿ ಮಾಧ್ಯಮಗಳಲ್ಲಿ ಹೇಳಿಕೆ ಕೊಡುವಂಥ ಕೆಲಸವನ್ನು ಆರ್ ಅಶೋಕ್ ಅವರು, ವಿಜಯೇಂದ್ರ ಅವರು ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ದಾಖಲೆಗಳ ಸಮೇತ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸರ್ವೆ ನಂಬರ್ ನಾನ್ನೂರ ಅರವತ್ತ್ನಾಲ್ಕು, ಕೆಸರೆ ಗ್ರಾಮ. ಈಗ ಅದನ್ನು ದೇವನೂರು ಮೂರನೇ ಹಂತದ ಬಡಾವಣೆ ನಿರ್ಮಾಣ ಮಾಡುವಂಥದ್ದಕ್ಕೆ ನಿರ್ಮಾಣ ಆಗೋಗಿದೆ. ಸೈಟ್ಗಳು ಹಂಚಿದ್ದಾರೆ, ಜನಗಳು ಮನೆ ಕಟ್ಟಿಕೊಂಡು ವಾಸ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಮೂರು ಎಕರೆ ಹದಿನಾರು ಕುಂಟೆ ಜಾಗ ಸರ್ವೆ ನಂಬರ್ ನಾನ್ನೂರ ಅರವತ್ತ್ನಾಲ್ಕರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲೇ ಜವರಯ್ಯ ಅನ್ನೋರು ಈ ಜಮೀನಿನ ಮಾಲೀಕರಾಗಿರ್ತಾರೆ. ಇವರ ಜಮೀನನ್ನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ನೋಟಿಫೈ ಮಾಡುತ್ತೆ. Four one six one then sixteen two ಮಾಡಿ ಆ ಭೂಮಿಯನ್ನು ವಶಪಡಿಸ್ಕೋತಾರೆ. ಬರೀ ಮೂರು ಎಕರೆ ಹದಿನಾರು ಕುಂಟೆ ಅಲ್ಲ, ಆ ಭಾಗದಲ್ಲಿರುವಂಥ ಎಲ್ಲ ಜಮೀನುಗಳ ರೈತ ಜಮೀನುಗಳನ್ನು ವಶಪಡಿಸ್ಕೊಂಡು ನೋಟಿಫೈ ಮಾಡಿ ಸೈಟ್ನ ಹಂಚಿಕೆ ಮಾಡುವಂಥದ್ದಕ್ಕೆ ಎಲ್ಲ ಪ್ರಕ್ರಿಯೆ ಶುರುವಾಗುತ್ತೆ. Thirty one ten nineteen ninety two notify ಆಗಿರುವಂಥದ್ದು ಪದ ಪ್ರಥಮ ನೋಟಿಫಿಕೇಷನ್ ಆಗಿದ್ದಂಥದ್ದು ಮೂವತ್ತೊಂದು ಹತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ. ಅವತ್ತಿನ ದಿವಸ ಆ ಜಮೀನು ಜವರಯ್ಯ ಅನ್ನುವರ ರೈತರ ಹೆಸರಿನಲ್ಲಿರುತ್ತೆ, ಅವ್ರದ್ದು. ಹದಿನೆಂಟು ಐದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಈ ಜಮೀನು ಡಿನೋಟಿಫೈ ಮಾಡ್ತಾರೆ. ಜವರಯ್ಯನ ಹೆಸರಲ್ಲೇ ಇರುತ್ತೆ ಈ ಜಮೀನು, ಡಿನೋಟಿಫೈ ಆಗುತ್ತೆ ಹದಿನೆಂಟು ಐದು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಯಾಕೆ ಡಿನೋಟಿಫೈ ಆಗುತ್ತೆ ಅನ್ನುವಂಥದ್ದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಮಜಾಯಿಷಿ ಕೊಡಬೇಕು. ತದನಂತರ ಎರಡು ಸಾವಿರದ ಐದನೇ ಇಸ್ವಿನಲ್ಲಿ ಬಿ ಎಂ ಮಲ್ಲಿಕಾರ್ಜುನ ಸ್ವಾಮಿ ಅನ್ನೋರು ಡಿನೋಟಿಫೈ ಆದಮೇಲೆ ಆ ಲ್ಯಾಂಡನ್ನು ಪರ್ಚೇಸ್ ಮಾಡ್ತಾರೆ ಜವರಯ್ಯನವ್ರ ಹತ್ರ. ಅವರು ಬಿ ಎಂ ಮಲ್ಲಿಕಾರ್ಜುನ ಸ್ವಾಮಿಯವರು ಮಾನ್ಯ Siddaramaiah ಸಾಹೇಬರ ಬಾಮೈದ, ಅಂದರೆ ಅವ್ರ ಮಿಸ್ಸಸ್ ಅವರ ಅಣ್ಣ.
ನಂತರ ಈ ಜಮೀನು ಮೂರು ಎಕರೆ ಹದಿನಾರು ಕುಂಟೆ ಡಿನೋಟಿಫೈ ಆದ ಮೇಲೆ ಮೂರು ಎಕರೆ ಹದಿನಾರು ಕುಂಟೆ ಜಾಗವನ್ನು ದಾನಪತ್ರದ ಮೂಲಕ ಶ್ರೀಮತಿ ಪಾರ್ವತಮ್ಮ ಅವರಿಗೆ ದಾನ ಕೊಡ್ತಾರೆ. ಅದಕ್ಕೆ ದಾನದ ದಾಖಲೆಗಳಿದ್ದಾವೆ ನನ್ನ ಹತ್ರ. ದಾನವನ್ನು ಮಾಡಿ ಆದಮೇಲೆ ಅದು ರಿಜಿಸ್ಟರ್ ಆಗುತ್ತೆ. ಎರಡು ಸಾವಿರದ ಹತ್ತರಲ್ಲಿ ದಾನ ಕೊಡ್ತಾರೆ, ಅದು ರಿಜಿಸ್ಟ್ರೇಷನ್ ಆಗುತ್ತೆ. ಎರಡು ಸಾವಿರದ ಹದಿನೈದರಲ್ಲಿ ಮತ್ತೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದವರು ನೋಟಿಫೈ ಮಾಡಿದೇನೆ ಈ ಜಾಗದ ಜಮೀನು ಮತ್ತು ಅಕ್ಕಪಕ್ಕ ಇರುವಂಥ ಜಾಗದ ಜಮೀನನ್ನೆಲ್ಲ ಪೂರ್ತಿ ಪ್ರಮಾಣದಲ್ಲಿ ಸೈಟ್ ಮಾಡಿ ಜನಗಳು ಹಂಚ್ಬಿಡ್ತಾರೆ. ನೋಟಿಫೈ ಮಾಡ್ದೇನೆ ಮತ್ತೆ ಮರಿ ನೋಟಿಫೈ ಮಾಡಲ್ಲ, ರೀ ನೋಟಿಫೈ ಮಾಡಲ್ಲ, ನೋಟಿಸ್ ನೋಟಿಫೈ ಮಾಡ್ದೇನೆ ಈ ಜಾಗದ ಮತ್ತೆ ಅಕ್ಕಪಕ್ಕ ಇರುವಂಥ ಜಾಗವನ್ನು ಸೈಟ್ಗಳು ಮಾಡಿ ಜನಗಳಿಗೆ ಅಲಾಟ್ ಮಾಡ್ತಾರೆ. ಎರಡು ಸಾವಿರದ ಹದಿನೈದರಲ್ಲಿ. ಎರಡು ಸಾವಿರದ ಹದಿನೇಳರಲ್ಲಿ ಮೇಡಮ್ ಪಾರ್ವತಿಯವರು ಒಂದು ಪತ್ರವನ್ನು ಕೊಡ್ತಾರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ, ನಮ್ಮ ಗಮನಕ್ಕೆ ತರದೇನೆ ನೀವು ನಮ್ಮ ಜಮೀನನ್ನು ಅಕ್ವೈರ್ ಮಾಡಿಕೊಂಡು ಸೈಟನ್ನು ಹಂಚ್ ಸೈಟ್ನ ಮಾಡಿ ಜನಗಳಿಗೆ ಹಂಚುವಂಥ ಕೆಲಸವನ್ನು ಮಾಡಿದ್ರಿ, ನಮಗೆ ಕಾಂಪೆನ್ಸೇಷನ್ ಕೊಟ್ಟಿಲ್ಲ, ಪರ್ಯಾಯವಾದ ವ್ಯವಸ್ಥೆನೂ ಮಾಡಿಲ್ಲ ಅಂತ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ತದನಂತರ ಇಪ್ಪತ್ತೇಳು ಕಂಪ್ಲೇಂಟ್ ಕೊಟ್ಟವರು ಅವರು ಎರಡು ಸಾವಿರದ ಇಪ್ ಎರಡು ಸಾವಿರದ ಹದಿನೇಳರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಇವ್ರ ಜಮೀನು ಮೂರು ಎಕರೆ ಹದಿನಾರು ಕುಂಟೆ ಜಮೀನೇನಿದೆ, ಆ ಮೂರು ಎಕರೆ ಹದಿನಾರು ಕುಂಟೆ ಜಮೀನಲ್ಲಿ ಮಾಡಿರುವಂಥ ಸೈಟ್ಗಳ ಸಂಖ್ಯೆ ಐವತ್ತೊಂಬತ್ತು ಐವತ್ತೊಂಬತ್ತು ಮೂವತ್ತು ನಲವತ್ತು ನಲವತ್ತು ಅರವತ್ತು ಐವತ್ತು ಎಂಬತ್ತು ಐವತ್ತೊಂಬತ್ತು ಸೈಟ್ಗಳನ್ನು ಮಾರಿ ಹಂಚಿ ಮಾಡಿ ಜನಗಳಿಗೆ ಹಂಚುವಂಥ ಕೆಲಸವನ್ನು ಮಾಡಿದ್ದಾರೆ. ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿವರೆಗೂ ಸ ನಿರಂತರವಾಗಿ ಮೇಡಮ್ ಅವರು ಪತ್ರವನ್ನು ಬರೀತಾರೆ, ಕಂಪ್ಲೇಂಟ್ ಕೊಡ್ತಾರೆ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಕೊಡ್ತಾರೆ, urban development authority urban development authority government of ಕರ್ನಾಟಕಕ್ಕೆ ಪತ್ರಗಳು ಬರೀತಾರೆ, ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ, ಲೀಗಲ್ ನೋಟಿಸ್ ಕಳಿಸ್ತಾರೆ. ಅದಾದ ಮೇಲೆ ಎರಡು ಸಾವಿರದ ಇಪ್ಪತ್ತೊಂದು ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಒಂದು ನಿರ್ಣಯವನ್ನು ತಗೊಳ್ಳುತ್ತೆ. ಅದು ಪರ್ಯಾಯವಾಗಿ ಇವರಿಗೆ ಯಾರ್ಯಾರು ಸೈಟನ್ನು ನಾವು ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿದ್ದೀವಿ, ಇವರು ಪರ್ಯಾಯವಾಗಿ ವ್ಯವಸ್ಥೆ ಮಾಡಬೇಕು, ಅವರಿಗೆ ವಾ ಜಾಗವನ್ನು ಕೊಡಬೇಕು ಅಂತ. ಅಷ್ಟೊತ್ತಿಗೆ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ government of Karnataka headed by B J P ಒಂದು ಹೊಸ ನೋಟಿಫಿಕೇಷನ್ ಮಾಡುತ್ತೆ. ಅದು ಹಿಂದೆ ನಲವತ್ತು ಅರವತ್ತು ರೇಷ್ಯೋ, ಅಂದರೆ ಹತ್ತು ಎಕರೆ ಜಮೀನನ್ನು ರೈತರಿಂದ ಅಕ್ವೈರ್ ಮಾಡ್ಕೊಂಡ್ರೆ ಅರವತ್ತು ಪರ್ಸೆಂಟು ರೈತರಿಗೆ ಹೋಗಬೇಕು, ನಲವತ್ತು ಪರ್ಸೆಂಟು ನಗರಾಭಿವೃದ್ಧಿ ಪ್ರಾಧಿಕಾರಗಳಿಗೆ ಹೋಗುವಂಥದ್ದು ಒಂದು ವ್ಯವಸ್ಥೆ ಏನಿತ್ತು. ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ವ್ಯಾಪ್ತಿನಲ್ಲಿ ಬರುವಂಥ ರೈತರು ಇದಕ್ಕೆ ಅಬ್ಜೆಕ್ಷನ್ ಮಾಡಿ ಕೋರ್ಟ್ಗೆ ಹೋಗ್ತಾರೆ, ನಮಗೆ ಸಾಲಲ್ಲ ಇದು.
ಆಗ ಫೈನಲ್ಲಾಗಿ ಒಂದು ವ್ಯಯ ಮೀಡಿಯಾ ಮಾಡಿ ಫಿಫ್ಟಿ ಫಿಫ್ಟಿ ರೇಷಿಯೋ ಮಾಡ್ಕೊತಾರೆ. ನಾವೇನು ಜಮೀನು ಅಕ್ವೈರ್ ಮಾಡ್ಕೋತೀವಿ, ಅದನ್ನು ಡೆವಲಪ್ಮೆಂಟ್ ಮಾಡಿ ಆದಮೇಲೆ ಎಷ್ಟು ಸೈಟ್ಗಳು ಬರ್ತವೋ ಅದರಲ್ಲಿ ಫಿಫ್ಟಿ ಫಿಫ್ಟಿ ಹಂಚ್ಕೊಳ್ಳೋಣ. ಫಿಫ್ಟಿ ರೈತರಿಗೆ, ಲ್ಯಾಂಡ್ ಲೂಸರ್ಸ್ಗೆ ಫಿಫ್ಟಿ ನಗರಾಭಿವೃದ್ಧಿ ಪ್ರಾಧಿಕಾರ ಅನ್ನುವಂಥ ಒಂದು ಕಾನೂನನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಬರೀ ಬೆಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಂದರೆ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಗೆ ಅನ್ವಯಿಸುವಂತೆ ಮಾತ್ರ ಕಾನೂನನ್ನು ತರುವಂಥ ಕೆಲಸವನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಬಿ ಜೆ ಪಿ ಸರ್ಕಾರ ತರುತ್ತೆ. ಆ ಕಾನೂನು ಬೇರೆ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಅನ್ವಯಿಸಲ್ಲ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಅನ್ವಯಿಸಲ್ಲ. ಆದರೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಿಂದನೇ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೊಂದರಿಂದನೇ ಮೈಸೂರಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಕಮಿಟಿನಲ್ಲಿ ಸಮಿತಿನಲ್ಲಿ ಈ ಈ ಪ್ರಸ್ತಾವನೆ ಮುಂದಿಟ್ಟು ಅಲ್ಲಿ ಲೋಕಲ್ಲಾಗಿ ಒಂದು ರೆಸೊಲ್ಯೂಷನ್ ಮಾಡ್ಕೊತಾರೆ. ಇಲ್ಲೂ ನಾವು ಐವತ್ತು ಐವತ್ತು ರೇಷಿಯೋದಲ್ಲಿ ಲ್ಯಾಂಡ್ ಲೂಸರ್ಸಿಗೆ ಕೊಡೋಣ. ಅದರ ಬೇಸಿಸ್ ಮೇಲೆ ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ರಾಜ್ಯ ಸರ್ಕಾರ ಒಂದು ಆದೇಶ, ಮೈಸೂರು ತಾಲೂಕು ಕಸಬಾ ಹೋಬಳಿ ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಅರವತ್ತ್ನಾಲ್ಕರ ಮೂರು ಎಕರೆ ಹದಿನಾರು ಕುಂಟೆ ಜಮೀನನ್ನು ಪ್ರಾಧಿಕಾರವು ಭೂಸ್ವಾಧೀನಪಡಿಸಿಕೊಳ್ಳದೆ ಉಪಯೋಗಿಸಿಕೊಂಡಿರುವ ಬಾಬ್ತು, ಭೂಸ್ವಾಧೀನಪಡಿಸಿಕೊಳ್ಳದೆ ಅವರೇ ಹೇಳ್ತಾರೆ, ಭೂಸ್ವಾಧೀನಪಡಿಸಿಕೊಳ್ಳದೆ ಉಪಯೋಗಿಸಿಕೊಂಡಿರುವ ಬಾಬ್ತು ಪ್ರಾಧಿಕಾರದ ನಿರ್ಣಯ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರಂತೆ ಪ್ರಸ್ತಾವಿತ ಜಮೀನುಗಳನ್ನು ದಿನಾಂಕ ಇಪ್ಪತ್ತೈದು ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದರಂದು ಪರಿತ್ಯಾಜನ ಪತ್ರದ ಮೂಲಕ ಪ್ರಾಧಿಕಾರಕ್ಕೆ ನೋಂದಣಿ ಮಾಡಿಕೊಂಡಿರುವುದರಿಂದ ಸರ್ಕಾರದ ಆದೇಶ ಸಂಖ್ಯೆ U D D zero eight T T P two thousand fourteen ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಹದಿನೈದರನ್ವಯ ಶೇಕಡ ಐವತ್ತು ಇಷ್ಟು ಐವತ್ತು ಐವತ್ತು ಐವತ್ತರ ಅನುಪಾತದಲ್ಲಿ ಭೂಮಾಲೀಕರಿಗೆ ಮೂವತ್ತೆಂಟು ಸಾವಿರದ ಇನ್ನೂರ ಎಂಬತ್ನಾಲ್ಕು ಚದರ ಅಡಿ ಅಳತೆಗೆ ಸಮಾನವಾಗಿ ನಿವೇಶನ ಪರಿಹಾರ ರೂಪದಲ್ಲಿ ಮಂಜೂರು ಮಾಡಿ ಆದೇಶಿಸಿದೆ ಅಂತ ಪಾರ್ವತಿ ಮೇಡಮ್ ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡಿಕೊಡ್ತಾರೆ.